ಇವತ್ತು 10 ಹೆಸರಿಗೆ ಕವನವನ್ನು ಬರೆಯುವ ಪ್ರಯತ್ನ ಮಾಡ್ತೀನಿ, 10 ಹೆಸರಿಗೆ. ಸೊ ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಹೆಸರನ್ನು, ಮತ್ತು ವಿಡಿಯೋನ ಫುಲ್ ನೋಡಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಸೊ ನಿಮ್ಮ ಹೆಸರು ಬಂದಿದೇನೋ ಇಲ್ವೋ ಗೊತ್ತಾಗುತ್ತೆ. ಬಂದಿಲ್ಲ ಅಂತಂದರೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಮೋಟಿವ್ ಕಟ್ಸ್ Kannada ಚಾನಲ್ಗೆ ಸ್ವಾಗತ. ಸೊ ಬನ್ನಿ. ಸೊ ಮೊದಲ ಹೆಸರು ಕೃಷ್ಣಮೂರ್ತಿ ಅಂತ. ಸೊ ಕೃಷ್ಣಮೂರ್ತಿ ಅವರು ಕಮೆಂಟ್ ಮಾಡಿದರೆ ಕೃಷ್ಣಮೂರ್ತಿ ಅವ್ರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನೀವು ಎಲ್ಲರಿಗೂ ಒಳ್ಳೆಯದನ್ನು ಬಯಸೋ ಮೂರ್ತಿ, ಸದಾ ಹೀಗೆ ಖುಷಿಯಾಗಿರಿ ಕೃಷ್ಣಮೂರ್ತಿ. ಸೊ ಕೃಷ್ಣಮೂರ್ತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಎರಡನೇ ಹೆಸರು ಭೀಮರಾಯ ಅಂತ. ಸೊ ಭೀಮರಾಯ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಭೀಮರಾಯ ಅವರ ಬಗ್ಗೆ ಒಂದು ಕವನ. ಬೇರೆಯವರ ಮೊಗದಲ್ಲಿ ನಗು ತರಿಸುವುದೇ ನಿಮ್ಮ ಕಾಯ, ನಿಮ್ಮ ಬದುಕಲ್ಲಿ ಸದಾ ಆಗಲಿ ಜಯ, ಸದಾ ಸಾಧಿಸಿ ಮೆರೆಯಿರಿ ಭೀಮರಾಯ. ಸೊ ಭೀಮರಾಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಋತುಶ್ರೀ ಅಂತ. ಸೊ ಋತುಶ್ರೀ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಋತುಶ್ರೀ ಅವರ ಬಗ್ಗೆ ಒಂದು ಕವನ. ನಿಮ್ಮ ಬದುಕು ಹಸನಾಗಲಿ, ಸದಾ ಸಾಧಿಸುವುದು ನಿಮ್ಮ ಹವ್ಯಾಸವಾಗಲಿ, ಋತುಶ್ರೀ ಸದಾ ರಾರಾಜಿಸುತ್ತಾ ಬೆಳಗುವ ಬದುಕು ನಿಮ್ಮದಾಗಲಿ. ಸೊ ಋತುಶ್ರೀ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಸಂತೋಷ್ ಅಂತ. ಸೊ ಸಂತೋಷ್ ಅವರು ಕಮೆಂಟ್ ಮಾಡಿದರೆ ಸಂತೋಷ್ ಅವರ ಬಗ್ಗೆ ಒಂದು ಕವನ. ಆದಷ್ಟು ಬೇಗ ಈಡೇರಲಿ ನಿಮ್ಮ ಆಶಾ, ನಿಮಗಿಲ್ಲ ಆ ಕೆಟ್ಟ ಆವೇಶ, ಸಾಧಿಸಿ ಮೆರೆಯುವ ಕ್ಷಣಕ್ಕೆ ಬೇಗ ಆಗಲಿ ನಿಮ್ಮ ಪ್ರವೇಶ, ಹೆಸರಿನಂತೆ ಸದಾ ಸಂತೋಷದಿಂದ ಇರಿ ನೀವು ಸಂತೋಷ. ಸೊ ಸಂತೋಷ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ರಾಹುಲ್ ಅಂತ. ಸೊ ರಾಹುಲ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ರಾಹುಲ್ ಅವ್ರ ಬಗ್ಗೆ ಒಂದು ಕವನ. ನಿಮಗಿದೆ ಅದ್ಭುತವಾದ ಆತ್ಮಬಲ, ಮಾತಿನಲ್ಲಿ ನಿಮಗಾರೂ ಸೋಲಿಸಲು ಆಗೋಲ್ಲ, ಸದಾ ಪ್ರಜ್ವಲಿಸುತ್ತಾ ಇರಿ ರಾಹುಲ. ಸೊ ರಾಹುಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ನೇತ್ರ ಅಂತ. ಸೊ ನೇತ್ರ ಅವರು ಕಮೆಂಟ್ ಮಾಡಿದರೆ ಈಗ ನೇತ್ರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮಲ್ಲಿ ಒಳ್ಳೆತನ ಮಾತ್ರ, ನೆಮ್ಮದಿಯ ಬದುಕೇ ನಿಮ್ಮ ಸೂತ್ರ, ಸದಾ ನಗುತ್ತಾ ಇರಿ ನೇತ್ರ. ಸೊ ನೇತ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಪ್ರಕೃತಿ ಅಂತ. ಸೊ ಪ್ರಕೃತಿ ಅವರು ಕಮೆಂಟ್ ಮಾಡಿದಾಗ ಪ್ರಕೃತಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಪರಿಶುದ್ಧ ಮನವೇ ನಿಮಗೆ ಕೀರ್ತಿ, ನಿಮ್ಮ ನಗುವೆ ಎಂದೂ ಬೆಳಗುವ ಆರತಿ, ಸದಾ ಉಲ್ಲಾಸದಿಂದ ಬದುಕಿ ಪ್ರಕೃತಿ. ಸೊ ಪ್ರಕೃತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶರತ್ ಅಂತ. ಸೊ ಶರತ್ ಅವರು ಕಮೆಂಟ್ ಮಾಡಿದರೆ ಶರತ್ ಅವರ ಬಗ್ಗೆ ಒಂದು ಕವನ. ಒಳ್ಳೆಯತನದ ಹಾದಿಯೇ ನಿಮ್ಮ ಮತ, ನಿಮ್ಮ ವ್ಯಕ್ತಿತ್ವವೇ ಅದ್ಭುತ, ಶರವೇಗದಲ್ಲಿ ನಿಮ್ಮ ಗುರಿಯ ಮುಟ್ಟಿ ಶರತ. ಸೊ ಶರತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಭಾನುಪ್ರಿಯ ಅಂತ. ಸೊ ಭಾನುಪ್ರಿಯ ಅವರು ಕಮೆಂಟ್ ಮಾಡಿದ್ದಾರೆ. ಭಾನುಪ್ರಿಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಒಳ್ಳೆಯತನಕ್ಕೆ ಸದಾ ಸಿಗಲಿ ಜಯ, ಆಗಲಿ ನಿಮ್ಮ ದುಃಖಗಳು ಆದಷ್ಟು ಬೇಗ ಮಾಯ, ಸದಾ ನಿಮ್ಮ ಬದುಕಲ್ಲಿ ನಗುವಿರಲಿ ಭಾನುಪ್ರಿಯ. ಸೊ ಭಾನುಪ್ರಿಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಸಂಕೀರ್ತನ ಅಂತ. ಸೊ ಸಂಕೀರ್ತನ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಸಂಕೀರ್ತನ ಅವ್ರ ಬಗ್ಗೆ ಒಂದು ಕವನ. ನಿಮಗಿದೆ ಒಳಿತನ್ನ ಯೋಚಿಸುವ ಮನ, ದೃಷ್ಟಿಯಾಗುವಂಥ ಆ ನಿಮ್ಮ ನಯನ, ಸುಂದರ ಬದುಕು ನಿಮ್ಮದಾಗಲಿ ಸಂಕೀರ್ತನ. ಸೊ ಸಂಕೀರ್ತನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಕವನವನ್ನು ಬರ್ಕೊಡ್ತೀನಿ ಅಂತ ಹೇಳ್ತಾ, ಯಾರೂ ಬೇಜಾರಾಗಬೇಡಿ. ಈ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.